ನಡೆಯುವಂತ ಲೋಕಸಭಾ ಚುನಾವಣೆ
ಈ ಕಡೆ ಬನ್ನಿ ಬಾಯ್ ಸ್ವಲ್ಪ.
ನಮ್ಮ ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ ಸಾಹೇಬರ ಸುಪುತ್ರರು ಆದಂತ ಮಾನ್ಯ ಸುನೀಲ್ ಬೋಸ್ ಅವರು ಈ ಒಂದು ನಗರಸಭಾ ವಾರ್ಡಿಗೆ ಬಂದು ತಮ್ಮೆಲ್ಲರನ್ನೂ ಕೂಡ ಮತಭಿಕ್ಷೆಯನ್ನು ಬೇಡಲಿಕ್ಕೆ ಬಂದಿದ್ದಾರೆ. ಮಾನ್ಯ ಬಂಧುಗಳೇ, ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಇದೇ 31ನೇ ವಾರ್ಡ್ ಮಂಟೇಸ್ವಾಮಿ ವಿಶೇಷ ಪೂಜೆಗೆ ಬಂದ ಸಂದರ್ಭದಲ್ಲಿ ಡಾಕ್ಟರ್ ಎಸ್.ಸಿ. ಮಹದೇವಪ್ಪನವರು ಕೂಡ ಜೊತೆಗೂಡಿ ಬಂದಿದ್ದಾರೆ. ಆ ಒಂದು ಜಾತ್ರಾ ಮಹೋತ್ಸವ ಸಂದರ್ಭ ಮನೆ ಸಿದ್ದರಾಮಯ್ಯ ಸಾಹೇಬರು ಮಾತನಾಡುವ ಸಂದರ್ಭದಲ್ಲಿ ದೇವರ ಸನ್ನಿಧಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡಿ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ, ಅದರಂತೆ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ರಾಜ್ಯಾದ್ಯಂತ ಮತದಾರ ಬಂಧುಗಳು ಆಶೀರ್ವಾದವನ್ನು ಮಾಡುವ ಮುಖಾಂತರ ಸುಮಾರು 135 ಸ್ಥಾನಗಳನ್ನು ಗೆಲ್ಲಿಸಲಿಕ್ಕೆ ಅವಕಾಶ ಆಯಿತು. ಚುನಾವಣಾ
ಬಂಧುಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ, ಯುವಕ ಮಿತ್ರರೇ, ಈ ದಿವಸ ನಾನು ತಮ್ಮ ವಾರ್ಡ್ಗೆ ಇದೇ ತಿಂಗಳು 26ನೇ ತಾರೀಕು ನಡೆಯುವ ಒಂದು ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮತಯಾಚನೆ ಮಾಡಲು ತಮ್ಮ ಮುಂದೆ ಬಂದಿರುವಂತದ್ದು ಕುರಿತು ಈ ಬಾರಿಯ ಜನಪ್ರಿಯ ಶಾಸಕರು, ಹಿರಿಯರು, ಮಾರ್ಗದರ್ಶಕರು ಆದಂತ ಕೃಷ್ಣಮೂರ್ತಿ ಸಾಹೇಬರು ಮಾತಾಡಿದ್ರು. ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಏನೇನು ಯೋಜನೆಗಳ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಒಂದು ಸರ್ಕಾರ ನಮ್ಮ ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಮಾಡಿಕೊಂಡಿದೆ ಅನ್ನೋ ಬಗ್ಗೆ ಕೂಡ ಪ್ರಸ್ತಾಪನೆ ಮಾಡಿದ್ರು. ನಮಗೂ ಕೂಡ ಈ ಬಾರಿ ನಮ್ಮ ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅಂಕಲ್ ಅವರು ಮತ್ತೆ ನಮ್ಮ ವಿಶೇಷವಾಗಿ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಕಳೆದ 3 ವಿಧಾನಸಭೆ ಚುನಾವಣೆಗಳಿಂದ ನರಸೀಪುರ ಮತ್ತು ನಂಜನಗೂಡು ಆಕಾಂಕ್ಷಿಯಾಗಿದೆ. ಕಾರಣಾಂತರಗಳಿಂದ ಆ ಬಾರಿ ಅವಕಾಶ ಬೇರೆಯವರಿಗೆ ಕೊಟ್ಟಿದ್ದು, ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ ಈ ಬಾರಿ.